ಕುಮಾರಸ್ವಾಮಿ ಅವರು ತಮ್ಮ ಪಕ್ಷ ಕ್ಷೀಣವಾಗಿ ಕೆಳಕುಗ್ಗಿದೆ, ತಮ್ಮ ಪಕ್ಷದ ಒಂದು ಶಕ್ತಿಯನ್ನು ಬೆಳೆಸ್ಕೊಳ್ಳೋಕ್ಕೋಸ್ಕರ ಬಿ ಜೆ ಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಮೈತ್ರಿ ಮಾಡ್ಕೊಂಡಿದ್ದಾರೆ. ಅವರು ಎಲ್ಲಿ ಏನು ಮಾತಾಡ್ಬೇಕಂತ ಅವ್ರಿಗೂ ಗೊತ್ತಾಗಿಲ್ಲ, ತಲೆ ಕೆಟ್ಟೋಗಿದೆ, ಮೆಂಟ್ಲಾಗ್ಬಿಟ್ಟಿದ್ದಾರೆ ಈಗ ಅವರು. ಅವರು ಮೈತ್ರಿಯಾಗಿ ಹೆಣ್ಣು ಮಕ್ಕಳಿಗೆ ಗ್ಯಾರಂಟಿ ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು. ಆ ಗ್ಯಾರಂಟಿ ಯಾರಿಗೆ ಅದೃಷ್ಟ ಇದೆ ಅವ್ರು ತಗೊಂತಾರೆ, ಇವ್ರಿಗೇನು ಚುಚ್ಚುತ್ತಾ? ಯೋಚನೆ ಮಾಡಬೇಕು. ಗ್ಯಾರಂಟಿ ತಗೊಂಡ್ರೆ ಓಟ್ ಹಾಕಿ ಹಾಕ್ತಾರೆ. ಯಾಕೆ ಗಂಡ ಹೆಂಡ್ತಿನ ಡಿವೈಡ್ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಕ್ವಶನ್ ಮಾಡ್ತಾರಲ್ಲ. ಆಮೇಲೆ ಹೆಣ್ಣು ಮಕ್ಕಳು ದಾರಿ ತಪ್ಪುದ್ರು ಅಂತ ಅರ್ಥ. ಹಳ್ಳಿ ಭಾಷೆಯಲ್ಲಿ ಇದು ಕೆಟ್ಟ ಭಾಷೆ. ಅದಕ್ಕೋಸ್ಕರ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ಮಹಿಳೆಯರಲ್ಲಿ ಮನವಿ ಮಾಡ್ತೀನಿ, ನನ್ನ ತಾಯಂದಿರು ಅಕ್ಕಂದಿರಿಗೆ ಸರಿಯಾಗಿ ಪಾಠ ಕಲಿಸಬೇಕು. ಯಾವುದೇ ಜನವಾಗಲಿ, ಎಲ್ಲ ಹೆಣ್ಣು ಮಕ್ಕಳು ನನ್ನ ತಾಯಂದಿರು, ನನ್ನ ಅಕ್ಕ ತಂಗಿಯರು. ಇದನ್ನು ತಿಳ್ಕೊಂಡು ಕುಮಾರಸ್ವಾಮಿ ಅವ್ರಿಗೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ ತಂದ್ಬಿಟ್ಟು ರೋಡಲ್ಲಿ ಹೋಗಿ ಮುಕ್ಕು ಕೊಡ್ದು ಮನೆಗೆ ಬಂದು ತಪ್ಪಾಯ್ತು ಅಂತ ಕೇಳಿದ್ರೆ ಏನು ಪ್ರಯತ್ನ ಸ್ವಾಮಿ? ಬೀದಿಲಿ ಮಾನ ಮರ್ಯಾದೆ ಹೋಗಿರುತ್ತೆ, ಮನೆಗೆ ಬಂದು ಕೇಳಿದ್ರೆ ಏನು ಪ್ರಯತ್ನ? ಇಷ್ಟೇ ಇವ್ರದ್ದು. ಅದಕ್ಕೋಸ್ಕರ ಇವರು ವಿಚಲಿತರಾಗಿದ್ದಾರೆ. ಅದಕ್ಕೋಸ್ಕರ ಈ ವಾಕ್ಯವನ್ನು ಪ್ರತಿ ತಾಲೂಕು ಹಳ್ಳಿಗಳಲ್ಲಿ ನಿಮ್ಮ ಮನೆಗಳಲ್ಲಿ ನಿಮ್ಮ ತಾಯಂದಿರಿಗೆ ಹೇಳಿ ಇವರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು. ಅದಕ್ಕೋಸ್ಕರ ಇದನ್ನು ನಾನು ಮನವಿ ಮಾಡ್ತೀನಿ. ಕೊನೆಯದಾಗಿ ಹೇಳ್ತೀನಿ, Mahalakshmi layout, Dasarahalli, Yeshwanthpur, K R ಪುರಂಲೂ ಇದ್ದಾರೆ ಮತ್ತು ಇನ್ನೊಂದು ಬ್ಯಾಟ್ರಾಪುರದಲ್ಲಿದ್ದಾರೆ. ಎಲ್ಲ ಲಿಂಗ್ ಲಿಂಗಾಯತ ಮತ ಬಾಂಧವರಿಗೂ ಸರಿಯಾಗಿ ನೋಡಿಕೊಂಡು ಓಟ್ ಹಾಕಿ, ಇಲ್ಲವಾದರೆ ನಿಮ್ಮ ಹಳ್ಳಕ್ಕೆ ನೀವೇ ಬೀಳ್ತೀರಿ, ಯಾರು ನಿಮಗೆ ಸಹಾಯಕ್ಕೆ ಬರಲ್ಲ ಅಂತ ಹೇಳ್ತಾ ನನ್ನ ಬಿ ಜೆ ಪಿಯ ನಿಷ್ಠಾವಂತ ಮುಖಂಡನಾಗಿ ಸುಮಾರು ಇಪ್ಪತ್ತ್ಮೂರು ವರ್ಷ ಕೆಲಸ ಮಾಡಿದೆ, ನನಗೆ ಅನ್ಯಾಯ ಆಗಿದೆ. ಅದಕ್ಕೆ ನಾನು ಬಿ ಜೆ ಪಿ ಪಕ್ಷೇತರ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ನನ್ನ ಕ್ರಮ ಸಂಖ್ಯೆ ಹದಿನಾರು, ನನ್ನ ಕ್ರಮ ಸಂಖ್ಯೆ ಹದಿನಾರು, ನನ್ನ ಚಿಹ್ನೆ ಹಲಸಿನ ಹಣ್ಣು, ನನ್ನ ಚಿಹ್ನೆ ಹಲಸಿನ ಹಣ್ಣು. ಜೈ ಭಾರತ, ಜೈ ಭಾರತ ಮಾತೆ. ನಮಸ್ಕಾರ.